ಬಿಗ್ ಬಾಸ್ ಮನೆಯಲ್ಲಿ ವಿಜೇತರು ಯಾರಾಗ್ತಾರೆ ಎಂಬ ಚರ್ಚೆ ಬಿಗ್ ಬಾಸ್ ಸಂಕ್ರಾಂತಿ ದಿನ ಚರ್ಚೆ ಭಾರಿ ಸದ್ದು ಮಾಡ್ತಾ ಇದೆ ವೀಕ್ಷಕರೇ. ಬನ್ನಿ, ಅತಿ ಹೆಚ್ಚಾಗಿ ಹೆಸರು ಯಾರ್ದು ಬಂತು, ಯಾವ ಸ್ಪರ್ಧಿ ವಿಜೇತರಾಗ್ತಾರೆ ಎಂಬ ಹೆಸರನ್ನು ಇದೀಗ ಮುಡಿಗೇರಿಸಿಕೊಂಡಿದ್ದಾರೆ ನೋಡ್ಕೊಂಬರೋಣ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಬಿಗ್ ಬಾಸ್ ಮನೆಯಲ್ಲಿ ಇದೀಗ ಫಿನಾಲೆ ಕಾರ್ಯಕ್ರಮದ ಎಲ್ಲ ಸಿದ್ಧತೆಗಳು ಕೂಡ ನಡೀತಾ ಇದೆ. ಇನ್ನೇನು 2 ವಾರಗಳ ನಂತರ ಫಿನಾಲೆ ಕಾರ್ಯಕ್ರಮ ಸ್ಟಾರ್ಟ್ ಆಗಲಿದೆ. ಬಿಗ್ ಬಾಸ್ನಲ್ಲಿ ಇನ್ನೇನು ಈ ವಾರ ಎಲಿಮಿನೇಟ್ ಆಗುವಂತಹ ವರ್ತೂರ್ ಸಂತೋಷ್ ಇವತ್ತು ಈ ವಾರ ಸೇಫ್ ಆಗಿದ್ದಾರೆ. ಎಲ್ಲರೂ ಕೂಡ ಎಳ್ಳು ಬೆಲ್ಲ ತಿಂದು ಸಂಕ್ರಾಂತಿ ಹಬ್ಬವನ್ನು ಅದ್ಧೂರಿಯಾಗಿ ಆಚರಣೆಯನ್ನು ಮಾಡ್ತಾ ಇದ್ದಾರೆ ವೀಕ್ಷಕರೇ. ಇದೇ ಸಂದರ್ಭದಲ್ಲಿ ತನಿಷಾ ಅವರಿಗೆ ದಿನಸಿ ವಿಚಾರವಾಗಿ ಮೇಕಪ್ ಬಾಕ್ಸನ್ನು ಕೊಡುವುದಾಗಿ ಬಿಗ್ ಬಾಸ್ ಕೇಳಿದರು. ಇದಾದ ನಂತರ ಇದೀಗ ಬಿಗ್ ಬಾಸ್ ಮನೆಯಲ್ಲಿ ಬಿಗ್ ಬಾಸ್ ವಿನ್ನರ್ ಯಾರಾಗ್ತಾರೆ ಎಂಬ ಪ್ರಶ್ನೆ ಕೂಡ ಇದೀಗ ಎಲ್ಲರ ಮನಸ್ಸಲ್ಲೂ ಕೂಡ ಚರ್ಚೆ ನಡೀತಾ ಇತ್ತು. ಅತಿ ಹೆಚ್ಚಾಗಿ ಬಿಗ್ ಬಾಸ್ ಮನೆಯಲ್ಲಿ ಪ್ರತಾಪ್ ಹೆಸರು ಬಂದಿರುವುದು ಇದೀಗ ಗಮನಕ್ಕೆ ಬಂದಿದೆ ವೀಕ್ಷಕರೇ. ಕೆಲವೊಂದು ಬಾರಿ ಪ್ರತಾಪ್ ಅವರನ್ನು ನೋಡಿ ಮುಗ್ಧತೆ, ಹಳ್ಳಿ ಹುಡುಗ, ರೈತರ ಹಾಗೆ ಇರುವಂಥ ಪ್ರತಾಪನನ್ನು ಕಂಡು ಹಲವಾರು ಅಭಿಮಾನಿಗಳು ಪ್ರತಾಪ್ರನ್ನು ಸಪೋರ್ಟ್ ಮಾಡಲು ಮುಂದೆ ಬಂದಿದ್ದಾರೆ. ವೀಕ್ಷಕರ ಪ್ರಕಾರ ಇವತ್ತಿಗೂ ಕೂಡ ಪ್ರತಾಪ್ ಗೆಲ್ಲಬೇಕು ಅನ್ನುವುದೇ ಅವರ ಆಸೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಬಿಗ್ ಬಾಸ್ ಮನೆಯಲ್ಲೂ ಕೂಡ ಪ್ರತಾಪ್ ಅವರ ಹೆಸರು ಅತಿ ಹೆಚ್ಚಾಗಿ ಕಂಡು ಬಂದಿದ್ದು, ಎರಡನೇದಾಗಿ ವಿನಯ್ ಅವರ ಹೆಸರು ಕೂಡ ಬಂದಿದೆ. ಇದೀಗ ವಿನಯ್ ಮತ್ತು ಪ್ರತಾಪ್ ಅವರ ಮಧ್ಯೆ ಯಾರು ಗೆಲ್ತಾರೆ ಎಂಬುದನ್ನು ಕಾದು ನೋಡಬೇಕಾಗಿದೆ. ಆದರೆ ಅತಿ ಹೆಚ್ಚಾಗಿ ಬಿಗ್ ಬಾಸ್ ಮನೆಯಲ್ಲಿ ಪ್ರತಾಪ್ ಅವರ ಹೆಸರನ್ನು ಬಂದಿದ್ದು ಇದು ಅಭಿಮಾನಿಗಳಿಗೆ ಖುಷಿ ತಂದಿದೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಸಂಕ್ರಾಂತಿ ದಿನವೇ ಪ್ರತಾಪ್ ವಿಜೇತರಾಗ್ತಾರೆ ಎಂಬ ಪಟ್ಟವನ್ನು ಮುಡಿಗೇಸಿಕೊಂಡ್ರ ಎಂಬುವಷ್ಟು ಸಂತೋಷವನ್ನು ಪ್ರತಾಪ್ ಹಂಚಿಕೊಂಡಿದ್ದಾರೆ. ಗೆದ್ದೇ ಬಿಟ್ಟೆ ಅನ್ನುವ ಖುಷಿಯಲ್ಲಿ ಕೂಡ ಪ್ರತಾಪ್ ಇದ್ದಾರೆ ಅಂತ ಹೇಳಿದರೆ ತಪ್ಪಾಗಲಾರ್ದು. ನಿಮ್ಮ ಪ್ರಕಾರ ವೀಕ್ಷಕರೇ, ಬಿಗ್ ಬಾಸ್ ಗೆಲ್ಲೋದು ಯಾರು ಎಂಬುದನ್ನು ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you.